ಈಶಾನ್ಯದಲ್ಲಿ ನೀರು ಭೂಮಿಯಿಂದ ಕೆಳಗಡೆ ಇರಬೇಕು. ಭೂಮಿಯಿಂದ ಮೇಲೆ ಇಟ್ಟರೆ ಈಶಾನ್ಯ ಭಾರ ಬಿದ್ದಾಗುತ್ತೆ. ಈಶಾನ್ಯ ಭಾರ ಬಿದ್ರೆ ಮನೇಲಿರ್ತಕ್ಕಂಥ ಗಂಡಸರು ದುಡಿಯಕ್ಕಾಗಲ್ಲ, ಅವರಿಂದ ಸುಮ್ಮನೆ ವೇಸ್ಟ್ ಕ್ಯಾಂಡಿಡೇಟ್ ಆಗಿರ್ತಾರೆ. ಸುಮ್ಮನೆ ನನ್ನ ಗಂಡ ದುಡಿಯಲ್ಲ, ನನ್ನ ಮಗ ದುಡಿಯಲ್ಲ ಅಂತ ದೂರ ಹಾಕ್ಬಿಡಿ. ನೀವ್ ಇಲ್ಲಿ ನೀರ್ ಖರ್ಚು ಮಾಡ್ತಾ ಇರ್ತೀರಾ, ಅವ್ನು ದುಡಿಯಕ್ಕಾಗಲ್ಲ. ಈಶಾನ್ಯದಲ್ಲಿ ಭಾರ ಇಟ್ಟಿರ್ತೀರಾ, ದುಡಿಯ ದುಡಿಯೋದಕ್ಕಾಗಲ್ಲ. ಪೂರ್ವ ಮಧ್ಯ ಭಾಗದಿಂದ ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯ, ದಕ್ಷಿಣ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಪಶ್ಚಿಮ ಮಧ್ಯ ಭಾಗದ ತನಕ ಯಾವುದೇ ಕಾರಣಕ್ಕೂ ನೀರನ್ನ ಉಪಯೋಗಿಸಬೇಡಿ. ಆಗ್ನೇಯ ಆಗ್ನೇಯದಲ್ಲಿ ನೀರು ಉಪಯೋಗಿಸಿದ್ರೆ ಹಾಸ್ಪಿಟಲ್ ಖರ್ಚು ಬರುತ್ತೆ, ಆರೋಗ್ಯ ಕೆಟ್ಟೋಗುತ್ತೆ, ಮನೆಯಲ್ಲಿ ಗಲಾಟೆ ಜಾಸ್ತಿ ಆಗುತ್ತೆ, ಮತ್ತೆ ಡೈವರ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ನೀರು ಉಪಯೋಗಿಸ್ಬೇಡಿ. ಅದು ಪೂರ್ವ ಆಗ್ನೇಯ ಆಗಿರ್ಲಿ, ದಕ್ಷಿಣ ಆಗ್ನೇಯ ಆಗಿರ್ಲಿ, ಉಪಯೋಗಿಸೋದು ಬೇಡವೇ ಬೇಡ. ಹಾಸ್ಪಿಟಲ್ ಖರ್ಚು ಬರ್ತಾ ಇರುತ್ತೆ, ಅಪ್ಪ ಅಮ್ಮಗಾಯ್ತು, ನನಗಾಯ್ತು, ಹೆಂಡತಿಗಾಯ್ತು, ಮಕ್ಳಿಗಾಯ್ತು, ಬರ್ತಾ ಇರುತ್ತೆ. ಹಾಗಾಗಿ ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ನಮ್ಮ ಎಲ್ಲರಿಗೂ ಗೊತ್ತು, ಆದರೂ ನಾವು ಅದೇ ತಪ್ಪನೇ ಮಾಡ್ತಾ ಇರ್ತೀರಿ. ಹಾಗಾಗಿ ಇವತ್ತು ಒಂದು ಸ್ಪೆಷಲ್ ಹೆಣ್ಮಕ್ಳಿಗೋಸ್ಕರನೇ ಈ ವಿಡಿಯೋ ಅಂತ ತಿಳ್ಕೊಳ್ಳೋಣ. ಗಂಡು ಮಕ್ಳು ಪಾಪ ಅವ್ರಿಗೆ ಹೇಳೋಕ್ಕಾಗಲ್ಲ, ಅಷ್ಟು ನೋವು ತಿಂತಾ ಇರ್ತಾರೆ, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಯಾಕೆಂದರೆ ಗಂಡು ಮಕ್ಳು ಆಚೆ ಹೋಗಿ ದುಡ್ಕೊಂಬರೋದು, ಅಲ್ಲಿ ಎಷ್ಟು ಕಷ್ಟ ಬೀಳ್ತಾರೆ ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ಸಪೋರ್ಟಾಗಿ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಗಂಡು ಮಕ್ಕಳು ದುಡಿಯಂಗೆ ಆಗ್ತಾರೆ, ಈಸಿಯಾಗಿ ದುಡ್ಕೊಂಬರ್ತಾರೆ, ಕಷ್ಟಪಡೋದು ಬೇಕಾಗಲ್ಲ. ಆ ರೀತಿಯಾದಂಥ ವಿಷಯನ ತೊಗೊಂಡು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ನಮ್ಮ ಮನೆಯ ಹತ್ತಿರ, ಅಂದರೆ ಮನೆ ಒಳಗಡೆ ಅಲ್ಲ ನಾನು ಹೇಳ್ತಾ ಇರೋದು, ಮನೆಯ ಹೊರಗಡೆ. ಅರ್ಥ ಮಾಡ್ಕೊಳ್ಳಿ. ದೊಡ್ಡ ಜಾಗ ಇರ್ಬೋದು, ತರ್ಟಿ ಫಾರ್ಟಿ ಸೈಟ್ ಇರ್ಬೋದು, ಫಾರ್ಟಿ ಸಿಕ್ಸ್ ಯಾವುದಾದ್ರೂ ಇರಲಿ ಮೆಜರ್ಮೆಂಟು, ಮನೆಯ ಒಳಗಡೆ ಅಲ್ಲ, ಮನೆಯ ಹೊರಗಡೆ, ಅಂದರೆ ಕಾಂಪೌಂಡ್ಗೂ ಮನೆಯ ಮನೆಗೂ ಮಧ್ಯಭಾಗದಲ್ಲಿ ಯಾವ ಕಡೆ ನಾವು ನೀರನ್ನು ಉಪಯೋಗಿಸ್ಬೋದು, ಯಾವ ಕಡೆ ಉಪಯೋಗಿಸಿದ್ರೆ ತುಂಬ ಒಳ್ಳೇದಿರುತ್ತೆ, ಯಾವ ಕಡೆ ಉಪಯೋಗಿಸಿದ್ರೆ ಅದರಿಂದ ಏನು ಪರಿಣಾಮ ಆಗುತ್ತೆ, ಪಾಸಿಟಿವ್ ಏನಾಗುತ್ತೆ, ನೆಗೆಟಿವ್ ಏನಾಗುತ್ತೆ, ಅದನ್ನು ತಿಳಿಸ್ಕೊಟ್ಬಿಡ್ತೀನಿ. ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಉಪಯೋಗಿಸ್ತಾ ಇರ್ತೀರ, ಹಂಡ್ರೆಡ್ ಪರ್ಸೆಂಟ್ ನಾನು ಹೋಗೋ ಕಡೆ ಎಲ್ಲ ಇದೇ ಆಗ್ತಾ ಇದೆ, ಅದನ್ನು ಬದಲಾಯಿಸ್ಕೊಳ್ಳಿ. ಸಾಮಾನು ಎಲ್ಲಂದ್ರೆ ಅಲ್ಲೇ ಸ್ವಲ್ಪ ಜಾಗ ಸಿಕ್ಕರೆ ಸಾಕು, ಅಲ್ಲೇ ಸಾಮಾನು ತೊಳ್ಕೊತಾ ಇರ್ತೀರ, ಎಲ್ಲಂದ್ರಲ್ಲೇ ನಲ್ಲಿಗಳು ಹಾಕ್ಬಿಡ್ತೀರ, ನಲ್ಲಿ ಹಾಕಿದ್ಮೇಲೆ ಉಪಯೋಗಿಸ್ತೀರಿ. ನೀರು ಎಲ್ಲಿ ಉಪಯೋಗಿಸಿದ್ರೆ ಒಳ್ಳೇದಾಗುತ್ತೆ, ಎಲ್ಲಿ ಉಪಯೋಗಿಸಿದ್ರೆ ಅದರಿಂದ ಏನು ದೋಷ ಆಗುತ್ತೆ ಅಂತ ಇವತ್ತು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಇದು ನಮ್ಮ ಮನೆ, ಇದು ಕಾಂಪೌಂಡ್ ಮಾಡಿದ್ದೀನಿ. ನಾವು ಇವತ್ತು ಹೇಳ್ತಾ ಇರೋಂಥ ವಿಷಯ ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ, ಮನೆ ಒಳಗಲ್ಲ, ಮನೆಗೂ ಕಾಂಪೌಂಡ್ಗೂ ಮಧ್ಯೆ ಇರೋಂಥ ಜಾಗದ ಬಗ್ಗೆ ಹೇಳ್ತಾ ಇದ್ದೀನಿ, ಓಕೆನಾ? ನೋಡ್ರಿ, ಈಶಾನ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಇಲ್ಲ ಆಗ್ಬೋದು, ಈಶಾನ್ಯ ಎಲ್ಲಾದರೂ ಆಗ್ಬೋದು. ಈಶಾನ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ, ಎಷ್ಟು ಬೇಕಾದರೂ ಉಪಯೋಗಿಸ್ಕೊಳ್ಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ, ಓಕೆನಾ? ಅದೇ ರೀತಿ ಆಗ್ನೇಯ. ಆಗ್ನೇಯದಲ್ಲಿ ನೀರು ಉಪಯೋಗಿಸಿದ್ರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಆರೋಗ್ಯ ಕೆಟ್ಟೋಗುತ್ತೆ, ಮನೆಯಲ್ಲಿ ಗಲಾಟೆ ಜಾಸ್ತಿ ಆಗುತ್ತೆ, ಮತ್ತು ಡೈವರ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ನೀರು ಉಪಯೋಗಿಸ್ಬೇಡಿ. ಅದು ಪೂರ್ವ ಆಗ್ನೇಯ ಆಗಿರಲಿ, ದಕ್ಷಿಣ ಆಗ್ನೇಯ ಆಗಿರಲಿ, ಉಪಯೋಗಿಸೋದು ಬೇಡವೇ ಬೇಡ. ಹಾಸ್ಪಿಟ್ಲ್ ಖರ್ಚು ಬರ್ತಾ ಇರುತ್ತೆ, ಅಪ್ಪ ಅಮ್ಮಗಾಯ್ತು, ನನಗಾಯ್ತು, ಹೆಂಡತಿಗಾಯ್ತು, ಮಕ್ಳಿಗಾಯ್ತು, ಬರ್ತಾ ಇರುತ್ತೆ. ಹಾಗಾಗಿ ಆಗ್ನೇಯದಲ್ಲಿ ಪೂರ್ವ ಆಗ್ನೇಯ ಆಗ್ಬೋದು, ದಕ್ಷಿಣ ಆಗ್ನೇಯದಲ್ಲಿ ಆಗ್ಬೋದು, ಯಾವುದೇ ಕಾರಣಕ್ಕೂ ನೀರನ್ನು ಉಪಯೋಗಿಸ್ಬಾರ್ದು. ನಾನು ಎಷ್ಟೋ ಕಡೆ, ಯಾಕೆಂದರೆ ಎಲ್ಲ ಒಳ್ಳೇದನ್ನ ಹೇಳ್ಕೊಂಬೋದು, ನಾನು ಕಷ್ಟದನ್ನ ಹೇಳ್ಕೊಳಕ್ಕಾಗಲ್ಲ. ನಾನು ಮೊನ್ನೆ ಒಂದು ಪ್ಲಾನ್ ವೆರಿಫಿಕೇಷನ್ಗೆ ಹೋಗಿದ್ದೆ. ಎದೆ ಮಟ್ಟಕ್ಕೆ ಬೆಳೆದಂಥ ಒಂದು ಮಗುಗೆ ಪ್ರಾಬ್ಲಮ್ ಆಗಿದೆ, ಪಾಪ ಬೆಡ್ ಮೇಲೆ ಇದೆ, ತಂದೆ ತಾಯಿ ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು. ಆಗ ನೋಡಿದಾಗ ಯುಟಿಲಿಟಿ ಬಂದು ಅಗ್ನಿ ಮೂಲೆಯಲ್ಲಿ ಇದೆ. ಅದನ್ನ ಇಮ್ಮಿಡಿಯೇಟ್ಲಿ ಶಿಫ್ಟ್ ಮಾಡೋಕ್ಕೆ ಅವರು ಹೊಸ ಮನೆ ಪ್ಲಾನ್ ವೆರಿಫಿಕೇಶನ್ ಕರೆಸಿದ್ದು, ಸರ್ ಇನ್ನೇನು ಒಂದು ವರ್ಷಕ್ಕೆ ಹೋಗ್ಬಿಡ್ತೀರಲ್ಲ ಅಂತ. ನಾವು ಇದನ್ನ ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸೋದು ಕಡಿಮೆ ಮಾಡ್ಬಿಟ್ರೆ ನನ್ನ ಮಗು ಅಂದರೆ ನಮ್ಮ ಮಗು ಮೂರು ತಿಂಗಳಿಗೆ ಎದ್ದು ಓಡಾಡ್ಬಿಡುತ್ತಲ್ವಾ, ಅದನ್ನ ಯೋಚನೆ ಮಾಡಿ ಅದನ್ನ ಇಮ್ಮಿಡಿಯೇಟ್ಲಿ ಚೇಂಜ್ ಮಾಡೋಕ್ಕೆ ಹೇಳ್ಬಂದೆ. ನಾನು ಸಾಧ್ಯವಾದಷ್ಟು ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನಾನು ಏನು ಹೇಳ್ತೀನಿ ಅದನ್ನು ಚೇಂಜ್ ಮಾಡಿರಿ, ನಿಮ್ಮ ಮಗು ಎದ್ದು ಹಂಡ್ರೆಡ್ ಪರ್ಸೆಂಟ್ ಓಡಾಡುತ್ತೆ, ಆ ಮಗುಗೆ ಆ ಯೋಗ ಇದೆ ಅಂತ ಹೇಳಿ ಮುಂದೆ ಬಂದೆ ನಾನು. ಅದೇ ರೀತಿ ಯಾರ್ಯಾರು ಅಗ್ನಿ ಮೂಲೆಯಲ್ಲಿ ನೀರು ಖರ್ಚು ಮಾಡ್ತಾ ಇದ್ದೀರಾ, ಗರ್ಭಕೋಶ ತೊಂದರೆ ಬರುತ್ತೆ, ಅಬಾರ್ಷನ್ ಆಗ್ತದೆ. ನಾನು ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡಿ ಹೇಳ್ತೀನಿ. ಪೂರ್ವ ಆಗ್ನೇಯ ಇರ್ಬೋದು, ದಕ್ಷಿಣ ಆಗ್ನೇಯ ಇರ್ಬೋದು, ಯಾರ್ಯಾರು ನೀರು ಖರ್ಚು ಮಾಡ್ತಾ ಇದ್ದೀರಾ, ನಿಮ್ಮ ನಿಮ್ಮ ಮನೇಲಿ ಇರ್ತಕ್ಕಂಥವ್ರನ್ನ ನೋಡ್ರಿ, ಹಾಸ್ಪಿಟ್ಲ್ ಖರ್ಚು ಬರ್ತಾ ಇದೆ, ನಿಮ್ಗೆ ಗೊತ್ತಾಗ್ತಾ ಇದೆ ಯಾವ್ದ್ರಿಂದ ಹಾಸ್ಪಿಟ್ಲ್ ಖರ್ಚು ಬರ್ತಾ ಇದೆ, ಯಾವ್ದ್ರಿಂದ ಆರೋಗ್ಯ ತೊಂದರೆ ಆಗ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇಷ್ಟೇ ಸಿಂಪಲ್ ನೋಡ್ರಿ. ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯ. ಕೆಲವರು ಹೇಳ್ತಾರೆ ಪೂರ್ವ ಆಗ್ನೇಯದಲ್ಲಿ ನೀರು ಉಪಯೋಗಿಸ್ಬಾರ್ದು, ದಕ್ಷಿಣ ಆಗ್ನೇಯದಲ್ಲಿ ಉಪಯೋಗಿಸ್ಬೋದು ಅಂತ. ತಪ್ಪು. ಪೂರ್ವ ಆಗ್ನೇಯ ಆಗ್ನೇಯದಲ್ಲೂ ಅಗ್ನಿಮೂಲೆಯಲ್ಲೂ ಉಪಯೋಗಿಸ್ಬಾರ್ದು, ದಕ್ಷಿಣ ಆಗ್ನೇಯದಲ್ಲೂ ಉಪಯೋಗಿಸ್ಬಾರ್ದು. ಉಪಯೋಗಿಸಿದ್ರೆ ಹಾಸ್ಪಿಟ್ಲ್ ಇದನ್ನ ಹೇಳಿದ್ನಲ್ಲ, ಸಾವಿರ ಅಲ್ಲ ಲಕ್ಷ ಲಕ್ಷ ಎತ್ತಿಡ್ಬೇಕಾಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಬರ್ದಿಟ್ಕೊಳ್ಳಿ. ನಮ್ಮ ಮನೇಲಿ ನಮ್ಮ ಮನೆಯವರು ಒಂದೊಂದ್ಸರಿ ರೇಗಾಡ್ತಾ ಇರ್ತಾರೆ, ಸುಮ್ ಸುಮ್ಮನಾದ್ರೂ ಸುಮ್ ಸುಮ್ಮನಾದ್ರೂ ಅಲ್ಲ, ಪಾಪ ಕಾರಣ ಇರ್ತದೆ, ರೇಗಾಡ್ತಾ ಇರ್ತಾರೆ. ಅವಾಗ ನಾನೇನು ಮಾಡ್ತೀನಿ, ಆಚೆ ಹೋಗ್ಬಿಟ್ಟು ಅಗ್ನಿ ಮೂಲೆಯಲ್ಲಿ ನಾವು ಟೈರ್ಗಳು ಏನೇನೋ ಇಟ್ಟಿದ್ದೀರಿ, ಅದ್ರಲ್ಲಿ ಏನಾದರೂ ಮಳೆ ನೀರು ನಿಂತಿದ್ಯಾ ಅಂತ ನೋಡ್ತೀನಿ. ಅಲ್ಲಿ ಮಳೆ ನೀರು ನಿಂತಿರುತ್ತೆ. ನಾನೇನು ಮಾಡ್ತೀನಿ, ಆಚೆ ಹೋಗಿ ಮೆಲ್ಲಿಗೆ ಆ ನೀರನ್ನ ಚೆಲ್ಬಿಟ್ಟು ಬರ್ತೀನಿ. ಇಲ್ಲ ಅಂದ್ರೆ ನಾನು ಚಿಕ್ಕ ಮಗಳಿದ್ದಾಳೆ, ಇಲ್ಲಿ ಆಟ ಆಡ್ತಾ ಇರ್ತಾಳೆ, ಏನಾದರೂ ಆ ಸಣ್ಣ ಪುಟ್ಟ ಅಡುಗೆ ಸಾಮಾನು ಅಂತ ತೊಗೊಂಡೋಗಿ ನೀರು ಇಟ್ಕೊಂಡ್ಬಿಟ್ಟಿರ್ತಾಳೆ ಅಲ್ಲಿ. ಅರ್ಧಕ್ಕೆ ನಿಲ್ಸ್ಬಿಟ್ಟು ಅಲ್ಲಿಂದ ಬಂದಿರ್ತಾಳೆ ಒಳಗಡೆ, ಇಲ್ಲಿ ಇರುತ್ತೆ ನೀರು ನನ್ನ ಚಿಕ್ಕ ಮಗಳು ಆಟ ಸಾಮಾನುಗಳಲ್ಲಿ. ಅದನ್ನ ಚೆಲ್ಬಿಟ್ಟು ಬಂದು ಐದು ನಿಮಿಷ ಸುಮ್ಮನೆ ಕುತ್ಕೊಂತೀನಿ. ಐದು ನಿಮಿಷಕ್ಕೆ ನಮ್ಮ ಮನೆಯವ್ರು ನಾರ್ಮಲ್ ಆಗ್ಬಿಡ್ತಾರೆ. ನನಗೆ ಗೊತ್ತು, ನಾನು ಅಳವಡಿಸ್ಕೊಂತೀನಿ, ನಿಮ್ಗೆ ಗೊತ್ತಿಲ್ಲ. ಇಷ್ಟೇ. ಮನೆಗೆ ಹೆಣ್ಮಕ್ಳು ರೇಗಾಡ್ತಾ ಇದ್ದಾರೆ ಅಂದರೆ ಅಗ್ನಿ ಮೂಲೆಯಲ್ಲಿ ನೀರಿದೆ ಅಂತ ಅರ್ಥ. ಅದನ್ನ ಕ್ಲಿಯರ್ ಮಾಡ್ಬಿಟ್ರೆ ಐದು ನಿಮಿಷಕ್ಕೆ ನಾರ್ಮಲ್ ಆಗ್ಬಿಡ್ತಾರೆ. ಹಾಗಾಗಿ ಅಗ್ನಿಮೂಲೆ ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯ ನೀರು ಉಪಯೋಗಿಸೋದು ಬೇಡ. ಮನೆಯಿಂದ ಹೊರಗಡೆ, ಅದು ಬಾತ್ರೂಮ್ ಒಳಗಡೆ ಆಗಿರ್ಬೋದು, ಪಾತ್ರೆ ತೊಳೆಯೋಕ್ಕಾಗ್ಬೋದು, ಬಟ್ಟೆ ಒಗೆಯೋಕ್ಕಾಗ್ಬೋದು, ಅಗ್ನಿ ಮೂಲೆಯಲ್ಲಿ ಉಪಯೋಗಿಸ್ಬೇಡಿ. ನೆಕ್ಸ್ಟ್ ಬಂದು ದಕ್ಷಿಣ ಬಾತ್ರೂಮ್ ಇರ್ಬೋದು, ಬಟ್ಟೆ ಒಗೆಯಕ್ಕಿರ್ಬೋದು, ನಲ್ಲಿ ಹಾಕೋದಿರ್ಬೋದು. ನಾನು ನಿನ್ನೆ ಒಂದು ಪದ್ಮನಾಭ ನಗರಕ್ಕೆ ಹೋಗಿದ್ದೆ, ಇಲ್ಲಿ ಮಾಡ್ಬಿಟ್ಟಿದ್ದಾರೆ ಬಾತ್ರೂಮ್. ನೈಋತ್ಯದಲ್ಲಿ ನೈಋತ್ಯದಲ್ಲಿ ಯಾರ್ಯಾರು ಎಷ್ಟೆಷ್ಟು ನೀರು ಖರ್ಚು ಮಾಡ್ತೀರಾ ಅಷ್ಟು ಸಾಲ ಮಾಡಿಸುತ್ತೆ ಅದು. ನಾನು ಆಗಲೇ ಹೇಳ್ದಾಗೆ ಈಶಾನ್ಯದಲ್ಲಿ ಖರ್ಚು ಮಾಡಿದ್ರೆ ತೊಂದರೆ ಇಲ್ಲ, ಪೂರ್ವ ಮಧ್ಯಭಾಗದಲ್ಲಿ ಖರ್ಚು ಮಾಡಿದ್ರೆ ತೊಂದರೆ ಇಲ್ಲ. ಅಲ್ಲಿಂದ ಈ ಕಡೆ ಬಂತು ಅಗ್ನಿಮೂಲೆ, ಹಾಸ್ಪಿಟಲ್ ಖರ್ಚು ಕಟ್ಟಿಟ್ಟ ಬುತ್ತಿ. ಅದೇ ರೀತಿ ದಕ್ಷಿಣದಲ್ಲಿ ಎಲ್ಲೂ ಬಾತ್ರೂಮ್ ಬರಬಾರ್ದು, ಮನೆಯಿಂದ ಹೊರಗಡೆ, ಒಳಗಡೆ ಎಲ್ಲ ಹೇಳ್ತಾ ಇರೋದು ನಾನು, ಮನೆಯಿಂದ ಆಚೆ ಕಡೆ ಯಾವುದೇ ಕಾರಣಕ್ಕೂ ನೀರು ಉಪಯೋಗಿಸ್ಬೇಡ್ರಿ. ಇಲ್ಲೆಲ್ಲ ಗಿಡಗಳು ಹಾಕೊಂಡ್ಬಿಟ್ಟಿರ್ತೀರ, ಗಿಡಗಳಿಗೆ ಹಾಕಿ ನಾನು ಬೇಡ ಅನ್ನಲ್ಲ, ಇಲ್ಲಿ ನಲ್ಲಿ ಹಾಕ್ಬೇಡಿ. ಅದೇ ರೀತಿ ನೈಋತ್ಯ ನಾನಾಗಲೇ ಹೇಳಿದೆ, ದಕ್ಷಿಣ ನೈಋತ್ಯ ಇರ್ಬೋದು, ಪಶ್ಚಿಮ ನೈಋತ್ಯ ಇರ್ಬೋದು, ನೈಋತ್ಯ ಇರ್ಬೋದು, ಇಲ್ಲೆಲ್ಲೂ ನೀರನ್ನ ನಾವು ಉಪಯೋಗಿಸ್ಬಾರ್ದು. ನೆಕ್ಸ್ಟ್ ಬಂದು ನಾವು ಪಶ್ಚಿಮ ಮಧ್ಯಭಾಗದ ತನಕ ನೀರು ಉಪಯೋಗಿಸಾಗೇ ಇಲ್ಲ ನೋಡ್ರಿ. ಪೂರ್ವ ಮಧ್ಯಭಾಗದಿಂದ ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯ, ದಕ್ಷಿಣ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಪಶ್ಚಿಮ ಮಧ್ಯಭಾಗದ ತನಕ ಯಾವುದೇ ಕಾರಣಕ್ಕೂ ನೀರನ್ನ ಉಪಯೋಗಿಸ್ಬೇಡಿ. ಡ್ರಮ್ ಇಟ್ಕೊಂಡ್ಬಿಟ್ಟಿರ್ತೀರ, ಎಲ್ಲ ಎತ್ಕೊಂಡು ಹೋಗಿ ಚೆಲ್ತಾ ಇರ್ತದೆ. ದಕ್ಷಿಣ ಪೂರ್ವ ಮಧ್ಯ ಭಾಗದಿಂದ ಹಿಡಿದು ದಕ್ಷಿಣ ದಕ್ಷಿಣ ಮತ್ತೆ ಪಶ್ಚಿಮ ಮಧ್ಯ ಭಾಗದ ತನಕ ಯಾವುದೇ ಕಾರಣಕ್ಕೂ ನೀರನ್ನ ಉಪಯೋಗಿಸ್ಬೇಡಿ. ಇದು ಉಪಯೋಗಿಸಿದ್ರೆ ಹಾಸ್ಪಿಟಲ್ ಖರ್ಚು ಬರುತ್ತೆ. ಹಾಗಾಗಿ ಇದನ್ನ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ. ಸರಿ ಆಯ್ತು ಸರ್, ಈಗ ನೀವು ಪೂರ್ವ ಹೇಳಿದ್ರಿ, ಆಗ್ನೇಯ ಹೇಳಿದ್ರಿ, ದಕ್ಷಿಣ ಹೇಳಿದ್ರಿ, ನೈಋತ್ಯ ಹೇಳಿದ್ರಿ, ಪಶ್ಚಿಮ ಮಧ್ಯ ಭಾಗ ಹೇಳಿದ್ರಿ. ಇದು ನಮ್ಮ ಮನೆ ಒಳಗಡೆ, ಮನೆಯಿಂದ ಹೊರಗಡೆ ಎಲ್ಲಿ ಉಪಯೋಗಿಸ್ಬೋದು? ನಮ್ಮ ಜಾಗದಲ್ಲಿ ಕಾಂಪೌಂಡ್ ಒಳಗಡೆ ನೀರು ಅಂದ್ರೆ ಈಶಾನ್ಯದಲ್ಲಿ ಉಪಯೋಗಿಸ್ಬೋದು. ಪೂರ್ವ ಈಶಾನ್ಯದಲ್ಲಿ ಉಪಯೋಗಿಸ್ಕೊಳ್ಳಿ, ಉತ್ತರ ಈಶಾನ್ಯದಲ್ಲಿ ಉಪಯೋಗಿಸ್ಕೊಳ್ಳಿ. ಹಂಗನ್ಬಿಟ್ಟು ಮನೆ ಮೇನ್ ಡೋರಲ್ಲಿ ಪಾತ್ರೆಗಳೆಲ್ಲ ತೊಳೆಯೋಕೆ ಹೋಗ್ಬೇಡಿ. ನಾನು ಹೇಳಿದ್ದೀನಿ ಅಂತ ನನ್ನ ಮೇಲೆ ದೂರ ಹಾಕ್ಬೇಡಿ. ನಾನು ಹೇಳ್ತಾ ಇರೋದು ಇಲ್ಲಿ ನೀರು ಉಪಯೋಗಿಸ್ಬೋದು ಅಂತ ಅಷ್ಟೇ. ಮನೆ ಬಾಗಿಲಲ್ಲಿ ಮುಸ್ರೆ ಎಲ್ಲ ತೊಳಿಬೇಡಿ. ಇನ್ನು ಕೆಲವ್ರು ಏನು ಮಾಡಿರ್ತಾರೆ, ಇಲ್ಲಿ ಈಶಾನ್ಯದಲ್ಲಿ ನೀರು ಇರಬೇಕು ಅಂತ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಡ್ರಮ್ಗಳು ಸಿಂಟೆಕ್ಸ್ನೆಲ್ಲ ಈಶಾನ್ಯದಲ್ಲಿ ಇಟ್ಬಿಡ್ತಾರೆ. ಈಶಾನ್ಯದಲ್ಲಿ ಸಂಪ್ ಇರುತ್ತಲ್ವ, ಆ ಸಂಪ್ ಏನಿದ್ರು ಭೂಮಿ ಒಳಗಡೆ ಇರುತ್ತೆ, ನೀರು ಇರಬೇಕು ಈಶಾನ್ಯದಲ್ಲಿ. ಎಲ್ಲಿ? ಭೂಮಿಯಿಂದ ಕೆಳಗಡೆ, ಭೂಮಿ ಮೇಲೆ ಅಲ್ಲ. ನಾನು ಸೈಟ್ ಹತ್ರಕ್ಕೆ ಹೋದ್ರೆ ಈಶಾನ್ಯದ ಡ್ರಮ್ಗಳು ಜೋಡಿಸ್ಬಿಡ್ತಾರೆ, ಸಿಂಟ್ಯಾಕ್ಸ್ ಡ್ರಮ್ಗಳು ಎಲ್ಲ ಜೋಡಿಸ್ಬಿಟ್ಟಿರ್ತಾರೆ. ಕೇಳಿದ್ರೆ ಈಶಾನ್ಯದಲ್ಲಿ ನೀರಿದೆಯಲ್ಲ ಸರ್ ಅಂತಾರೆ. ಈಶಾನ್ಯದಲ್ಲಿ ನೀರು ಭೂಮಿಯಿಂದ ಕೆಳಗಡೆ ಇರಬೇಕು. ಭೂಮಿಯಿಂದ ಮೇಲೆ ಇಟ್ಟರೆ ಈಶಾನ್ಯ ಭಾರ ಬಿದ್ದಾಗುತ್ತೆ. ಈಶಾನ್ಯ ಭಾರ ಬಿದ್ದರೆ ಮನೇಲಿರ್ತಕ್ಕಂಥ ಗಂಡಸರು ದುಡಿಯೋಕ್ಕಾಗಲ್ಲ, ಅವರಿಂದ ಸುಮ್ಮನೆ ವೇಸ್ಟ್ ಕ್ಯಾಂಡಿಡೇಟ್ ಆಗಿರ್ತಾರೆ. ಸುಮ್ಮನೆ ನನ್ನ ಗಂಡ ದುಡಿಯಲ್ಲ, ನನ್ನ ಮಗ ದುಡಿಯಲ್ಲ ಅಂತ ದೂರ ಹಾಕ್ಬಿಡಿ. ನೀವು ಇಲ್ಲಿ ನೀರು ಖರ್ಚು ಮಾಡ್ತಾ ಇರ್ತೀರಾ, ಅವ್ನು ದುಡಿಯೋಕ್ಕಾಗಲ್ಲ. ಈಶಾನ್ಯದಲ್ಲಿ ಭಾರ ಇಟ್ಟಿರ್ತೀರಾ, ದುಡಿಯೋ ದುಡಿಯೋದಕ್ಕಾಗಲ್ಲ. ಓಕೆನಾ? ನೆಕ್ಸ್ಟ್ ಬಂದು ಇನ್ನೆಲ್ಲಿ ಉಪಯೋಗಿಸ್ಬೋದು ನೀರು? ಈಶಾನ್ಯದಿಂದ ಉತ್ತರ ಮಧ್ಯಭಾಗದಲ್ಲಿ ಉಪಯೋಗಿಸ್ಬೋದು. ಇಲ್ಲೂ ಅಷ್ಟೇ ಭಾರ ಇಡಾಗಿಲ್ಲ, ಡ್ರಮ್ಮು ಸಿಂಟ್ಯಾಕ್ಸ್ ಎಲ್ಲ ಇಡಾಗಿಲ್ಲ. ಉತ್ತರ ಮಧ್ಯಭಾಗದಲ್ಲಿ ನೀರು ಉಪಯೋಗಿಸ್ಬೋದು ಅಷ್ಟೇ. ಓಕೆನಾ? ನೆಕ್ಸ್ಟ್ ಬಂದು ವಾಯುವ್ಯ, ಉತ್ತರ ವಾಯುವ್ಯ, ಪಶ್ಚಿಮ ವಾಯುವ್ಯದಲ್ಲಿ ನೀವು ಎಷ್ಟು ನೀರನ್ನ ಉಪಯೋಗಿಸ್ತೀರಾ ಅಷ್ಟು ದುಡ್ಡನ್ನ ಉಳಿಸ್ತಾರೆ. ಇಲ್ಲಿ ವಾಯುವ್ಯದಲ್ಲಿ. ನೈಋತ್ಯದಲ್ಲಿ ಎಷ್ಟು ನೀರು ಖರ್ಚು ಮಾಡ್ತೀರಾ ಅಷ್ಟು ಸಾಲ ಮಾಡಿಸುತ್ತೆ. ಆಗ್ನೇಯದಲ್ಲಿ ಎಷ್ಟು ನೀರು ಖರ್ಚು ಮಾಡ್ತೀರಾ ಅಷ್ಟು ಹಾಸ್ಪಿಟ್ಲ್ ಖರ್ಚು, ಗಲಾಟೆ ಜಾಸ್ತಿ ಇರುತ್ತೆ. ಅದೇ ಉತ್ತರ ವಾಯುವ್ಯ, ಪಶ್ಚಿಮ ವಾಯುವ್ಯದಲ್ಲಿ ಎಷ್ಟು ನೀರು ಉಪಯೋಗಿಸ್ತೀರಾ ಅಷ್ಟು ನಮಗೆ ಒಳ್ಳೇದಾಗುತ್ತೆ. ಈಗ ನೋಡ್ರಿ, ಪೂರ್ವ ಮಧ್ಯಭಾಗದಿಂದ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ಉತ್ತರ, ಉತ್ತರ ವಾಯುವ್ಯ, ಪಶ್ಚಿಮ ವಾಯುವ್ಯ, ಪಶ್ಚಿಮ ಮಧ್ಯಭಾಗದ ತನಕ ನೀರನ್ನು ಉಪಯೋಗಿಸ್ಬೋದು. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ, ಒಂದ್ಸರಿ ಅಲ್ಲ ಮೂರು ಸರಿ ವಿಡಿಯೋ ನೋಡಿ ಎಲ್ಲಿಂದ ಎಲ್ಲಿ ತನಕ ಉಪಯೋಗಿಸ್ಬೋದು. ನೋಡಿ, ಇದು ಕೆಂಪು ಬಣ್ಣ ಇರೋದೆಲ್ಲ ಉಪಯೋಗಿಸಾಗಿಲ್ಲ, ಹಸಿರು ಬಣ್ಣ ಇರೋದೆಲ್ಲ ನೀರನ್ನ ಉಪಯೋಗಿಸಿದ್ರೆ ಒಳ್ಳೇದು. ಅದರಲ್ಲೂ ವಾಯುವ್ಯದಲ್ಲಿ ನೀರು ಉಪಯೋಗಿಸಿ ತುಂಬಾ ಒಳ್ಳೇದು. ನಮ್ಮನೆ ಪಾತ್ರೆ ಸಾಮಾನು ಈ ಕಡೆಯಿಂದ ಹಿಂಗೆ ಎತ್ಕೊಂಡ್ಬನ್ನಿ, ಇಲ್ಲ ಈ ಕಡೆಯಿಂದ ಹಿಂಗೆ ತಗೊಂಬಂದು ಇಲ್ಲಿ ತೊಳ್ಕೊಳ್ಳಿ. ನಮ್ಮನೆ ಕೆಲಸ ನಾವು ಮಾಡಕ್ಕೆ ಏನೂ ಬೇಜಾರಿಲ್ಲ. ವಾಯುವ್ಯದಲ್ಲಿ ನೀರನ್ನು ಉಪಯೋಗಿಸಿ. ವಾಯುವ್ಯದಲ್ಲಿ ನಾವು ಎಷ್ಟು ನೀರು ಉಪಯೋಗಿಸ್ತೀರಿ ಅಷ್ಟು ದುಡ್ಡನ್ನು ಉಳಿಸ್ತೀರಿ. ಬೇಡ ಇಲ್ಲೆಲ್ಲಾದ್ರೂ ಮಾಡ್ಕೊಳ್ಳಿ, ಆದರೆ ಭಾರ ಇಡಾಗಿಲ್ಲ. ನಾನು ನಿನ್ನೆ ಪದ್ಮನಾಭ ನಗರಕ್ಕೆ ಹೋಗಿದ್ದೆ, ಆಗ್ಲೇ ಹೇಳಿದ್ನಲ್ಲ ಇಲ್ಲಿ ಬಾತ್ರೂಮ್ ಮಾಡಿದ್ದಾರೆ ಅಂತ. ಇಲ್ಲೊಂದು ಓವರ್ ಹೆಡ್ ಟ್ಯಾಂಕ್ ಇಟ್ಟಿದ್ದಾರೆ. ಇಲ್ಲಿ ಓವರ್ ಹೆಡ್ ಟ್ಯಾಂಕ್ ಆಯ್ತಲ್ವಾ, ಮೇಲೆ ಇಲ್ಲಿ ಎರಡು ಟ್ಯಾಂಕ್ ಇಟ್ಟಿದ್ದಾರೆ. ಓವರ್ ಹೆಡ್ ಟ್ಯಾಂಕ್ ಸಾಲ್ತಾ ಇಲ್ಲ ಅಂತ. ಉತ್ತರ ಮಧ್ಯಭಾಗದಲ್ಲಿ ಭಾರ ಬಿದ್ದರೆ ಏನಾಗುತ್ತೆ ನಮಗೆ? ಕುಬೇರ ಒಳಗಡೆ ಬರೋ ಜಾಗ. ಭಾರ ಬೀ ಬೀಳ್ತಿದ್ದಾಗೆ ನಮಗೆ ಇವತ್ತು ಒಂದು ಸಾವಿರ ರೂಪಾಯಿ ಸಂಪಾದನೆ ಆಗೋದು ಎಂಬತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ಎಂಟುನೂರು ರೂಪಾಯಿ ಸಂಪಾದನೆ ಆಗಲ್ಲ, ಬರೀ ಇನ್ನೂರು ರೂಪಾಯಿ ಆಗುತ್ತೆ. ಏನಕ್ಕೆ? ನಾವಿಲ್ಲಿ ಭಾರ ಇಟ್ಟಿರೋದಕ್ಕೆ. ಯಾರೋ ದುಡ್ಡು ಇಸ್ಕೊಂಡಾರ ಸರ್, ಕೊಡಲ್ಲ ಕೊಡಲ್ಲ ಅಂತ ಇರ್ತೀವಿ ನಾವು, ಅವ್ರು ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ. ನೀವು ಈಶಾ ಇದು ಈಶಾನ್ಯ ಮತ್ತೆ ಉತ್ತರ ಮಧ್ಯಭಾಗದಲ್ಲಿ ಭಾರ ಇಟ್ಟರೆ ನಿಮ್ಗೆ ಅಮೌಂಟ್ ಬರಲ್ಲ. ನಿಮ್ಮ ದುಡ್ಡೇ. ನಾನು ನಾನು ನಿಮ್ಮ ಹತ್ರ ಈಸ್ಕೊಂಡಿದ್ದೀನಿ ಅಂತ ಇಟ್ಕೊಳ್ಳಿ, ನಿಮ್ಮ ಮನೆಗೆ ಬಂದಿದ್ದೀನಿ, ನನ್ನ ಜೋಬಲ್ಲಿ ದುಡ್ಡಿದೆ, ನಿಮ್ಗೆ ಕೊಡೋಕೆ ಅಂತ ಬಂದಿದ್ದೀನಿ, ನೀವು ಕಾಫಿ ಕೊಟ್ಟಿದ್ದೀರಾ. ಆದರೆ ಇಲ್ಲಿ ಭಾರ ಇಟ್ಟಿದ್ರೆ ಇದು ನಿಮ್ಮ ದುಡ್ಡನ್ನ ನಿಮಗೆ ಕೊಡ್ಸಲ್ಲ. ಭಾರಿ ಸೂಕ್ಷ್ಮ ಇದು. ವಾಸ್ತು ಅಂದ್ರೇನೆ ಬಹಳ ಇದು ಸಮುದ್ರ ಇದ್ದಾಗೆ. ದಿನಾ ನಾವು ಸೈಟಲ್ಲಿ ಕಲಿತಾ ಇರ್ತೀರಿ. ಏನ್ ನಾನೇನು ಪೂರ್ತಿ ಕಲ್ತಿದ್ದೀನಿ ಅಂತಲ್ಲ, ನಾನು ಕಲ್ತಿರೋದು ಒಂದು ಸ್ವಲ್ಪನೇ. ನಾನು ಯಾವುದೋ ಒಂದು ಸೈಟ್ಗೆ ಹೋದಾಗ ಅವ್ರಿಗೆ ಹೇಳ್ತೀನಿ, ಒಂದು ಒಳ್ಳೆ ವಿಷಯ ಕೊಟ್ರಿ, ಒಂದು ಕಂಟೆಂಟ್ ಕೊಟ್ರಿ ನನಗೆ ವಿಡಿಯೋ ಮಾಡೋದಕ್ಕೆ ಅಂತ. ಅರ್ಥ ಆಯ್ತಾ? ನಾನು ನಿಮ್ಮ ಹತ್ರ ತೊಗೊಂಡು ನಾನು ಇನ್ ಮತ್ತೆ ನಿಮಗೆ ಹಂಚ್ತಾ ಇರ್ತೀನಿ. ಹಾಗಾಗಿ ನೀರನ್ನ ಎಲ್ಲಿ ಉಪಯೋಗಿಸ್ಬೇಕು ಅದನ್ನ ಅಬ್ಸರ್ವ್ ಮಾಡಿ, ಎಲ್ಲಿ ಉಪಯೋಗಿಸ್ಬಾರ್ದು. ಸಿಂಪಲ್ ಅಲ್ವಾ? ಇಲ್ಲಿ ಉಪಯೋಗಿಸೋ ನೀರು ಬೇಡ, ಈ ಕಡೆ ಬಂದ್ರೆ ಮುಗೀತಪ್ಪ. ಏನು ಖರ್ಚೈತೆ ಅದಕ್ಕೆ? ಏನು ಒಂದು ರೂಪಾಯಿ ಖರ್ಚಿಲ್ಲ. ಸ್ವಲ್ಪ ಇಲ್ಲಿಂದ ಹಿಂಗ್ ಬಂದು ಇಲ್ಲಿ ಅಗ್ನಿಮೂಲೆ ಉಪಯೋಗಿಸ ಉಪಯೋಗಿಸೋ ಬದಲು ಇಲ್ಲಿಂದ ವಾಯುವ್ಯದಲ್ಲಿ ಉಪಯೋಗಿಸಿ. ಏನು ಪ್ಲಸ್ ಏನು ಮೈನಸ್ ಇದೆ ಅದು ಪ್ಲಸ್ ಆಗಿ ಕನ್ವರ್ಟ್ ಆಗುತ್ತಲ್ವಾ? ನಿಮಗೆ ಸಿಂಪಲ್ ಆಗಿ ನಮ್ಮನೆ ಹತ್ರ ಇರೋ ದೋಷನ ಒಂದು ರೂಪಾಯಿನೂ ಖರ್ಚು ಮಾಡ್ದಿರಾ ನಾವೇನಕ್ಕೆ ಸಾಲ ಮಾಡ್ತಾ ಇದ್ದೀರಿ? ಏನಕ್ಕೆ ಮನೇಲಿ ಗಲಾಟೆ ನಡೀತಾ ಇದೆ? ಮನೇಲಿ ಅಂತಲ್ಲ, ನಾವು ಆಫೀಸ್ಗೆ ಹೋಗ್ತೀರಿ, ಅಲ್ಲೇನೋ ಒಂದು ಕಿರಿಕಿರಿ, ಇನ್ನೊಂದೇನೋ ಮನಸ್ತಾಪ, ವೆಹಿಕಲಲ್ಲಿ ಬರ್ತಾ ಇರ್ತೀರಿ, ಅಲ್ಲಿ ಯಾರೋ ಒತ್ತಿಸ್ತಾ ಅವನ ಮೇಲೆ ಗಲಾಟೆ ಏನಕ್ಕಾಗುತ್ತೆ? ದಕ್ಷಿಣ ಅಗ್ನಿ ಮೂಲೆಯಲ್ಲಿ ನೀರಿಡೋದ್ರಿಂದ ಆ ಥರ ಆಗ್ತಾ ಇರ್ತದೆ. ಅಗ್ನಿ ಅಂದ್ರೆ ಏನು ಹೇಳ್ರಿ? ಬೆಂಕಿ. ಬೆಂಕಿ ಇರೋ ಜಾಗದಲ್ಲಿ ನೀರನ್ನು ಉಪಯೋಗಿಸ್ಬಾರ್ದು. ಹಾಗಾಗಿ ಇದನ್ನ ಮ್ಯಾಕ್ಸಿಮಮ್ ನಿಮ್ಮ ಮನೆಗಳ ಹತ್ರ ಚೆಕ್ ಮಾಡ್ಕೊಂತಾರೆ. ಮನೆಯಲ್ಲಿ ಏನೋ ಒಂದು ಸ್ವಲ್ಪ ರೇಗಾಡಿದ್ರು ಅಂದ್ರೆ ಅಗ್ನಿಮೂಲೆ ಹೋಗಿ ನೋಡ್ರಿ, ಅಲ್ಲಿ ನೀರು ಇರುತ್ತೆ. ಚೆಲ್ಬಿಟ್ಟು ಬಂದ್ಬಿಟ್ಟು ಸೈಲೆಂಟ್ ಆಗ್ಬಿಟ್ರೆ ಅವರು ಸೈಲೆಂಟ್ ಆಗ್ಬಿಡ್ತಾರೆ. ಅದ್ರ ಮುಂದೆ ಇನ್ನೊಂದಿಲ್ಲ. ಇಷ್ಟು ಹೇಳ್ತಾ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ.
ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ಯಾರೆಲ್ಲ ಅಗ್ನಿಮೂಲೆಯಲ್ಲಿ ಈಗ ಒಂದೊಂದು ಮನೆಯಲ್ಲಿ ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸ್ತಾ ಇರ್ತಾರೆ, ಪಾತ್ರೆ ಸಾಮಾನು ತೊಳಿತಾ ಇರ್ತಾರೆ, ಬಟ್ಟೆ ಒಗಿತಾ ಇರ್ತಾರೆ, ಅವ್ರಿಗೆಲ್ಲ ನಾವು ನಮ್ಮ ಮನೆಯವ್ರಿಗೆ ನಾವು ಹೇಳೋಕ್ಕಾಗಲ್ಲ, ಬೇರೆ ಮನೆಗೆ ಹೇಳ್ಬೋದು, ನಮ್ಮ ಮನೆಯವ್ರಿಗೆ ನಾವು ಹೇಳೋಕ್ಕಾಗಲ್ಲ. ಫಸ್ಟ್ ಅವ್ರಿಗೆ ಶೇರ್ ಮಾಡಿ, ಬೇರೆಯವ್ರಿಗೆ ಆಮೇಲೆ ನೋಡೋಣ. ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಳಿಗೆ ಇದನ್ನು ಶೇರ್ ಮಾಡಿ ನೋಡಲಿ. ನೀವೇ ಮನೆಯಲ್ಲಿ ಟಿ ವಿಯಲ್ಲಿ ಹಾಕ್ಬಿಟ್ಟು ಅದನ್ನ ನೋಡ್ಕೊಂಡು ಕುತ್ಕೊಳ್ಳಿ. ಅವಾಗ ನಿಮ್ಮ ಜೊತೆಲಿ ಅವ್ರು ಬಂದು ಕುತ್ಕೊಂತಾರಲ್ವ, ಅವಾಗ ಅವ್ರ ತಲೆಗೆ ಹೋಗುತ್ತೆ. ನಾವು ಹೇಳೋದೇ ಬೇಡ, ನಾವು ನೋಡ್ತಾ ಇದ್ರೆ ಅವ್ರು ನಮ್ಮ ಜೊತೆ ಊಟ ಮಾಡುವಾಗೋ ಟಿ ವಿ ನೋಡುವಾಗೋ ಈ ವಿಡಿಯೋನ ಹಾಕ್ಬಿಟ್ಟು ಬಿಟ್ಬಿಡಿ ಒಂದು ಎಂಟು ನಿಮಿಷ, ಆವಾಗ ಅವ್ರ ತಲೆ ಒಳಗಡೆ ಹೋಗುತ್ತೆ ಅಂತ ಹೇಳ್ತಾ, ಯಾರ್ಯಾರೋ ಅಗ್ನಿಮೂಲೆ ದಕ್ಷಿಣದಲ್ಲಿ ಬಾತ್ರೂಮ್ ಕಟ್ಟಿದ್ದಾರೆ, ಕಟ್ಟಬೇಕು ಅಂತಿದ್ದೀರಾ, ಈ ವಿಡಿಯೋನ ಅಬ್ಸರ್ವ್ ಮಾಡಿ, ಒಂದಲ್ಲ ಮೂರು ಸರಿ ನೋಡಿ. ಅದೇ ರೀತಿ ಯಾರಿಗೆಲ್ಲ ಸೈಟ್ ವಿಸಿಟಿಂಗ್, ಸರ್ ಎಷ್ಟೊಂದು ಜನ ಫೋನ್ ಮಾಡ್ತಾರೆ, ಸರ್ ಸೈಟ್ ವಿಸಿಟಿಂಗ್ ಬರ್ತೀರಾ ಅಂತ, ಖಂಡಿತವಾಗೂ ಬರ್ತೀರಿ, ಯಾವುದೇ ಊರಿರಲಿ ಬರ್ತೀರಿ. ನಿಮ್ಗೆ ಯಾರಿಗೆಲ್ಲ ಬೇಕಿತ್ತು ಸೈಟ್ ವಿಸಿಟಿಂಗ್ ಫೋನ್ ಮಾಡಿ, ಖಂಡಿತವಾಗೂ ಒಂದು ಡೇಟ್ ಅಂತ ತೊಗೊಂಡು ಆ ಡೇಟಲ್ಲಿ ನಾನು ಬಂದೇ ಬರ್ತೀನಿ. ನಿಮ್ದು ಏನೇ ಪ್ರಾಬ್ಲಮ್ ಇರಲಿ, ಚೇಂಜ್ ಮಾಡೋಕ್ಕಾಗಲ್ಲ ಅಂತಲ್ಲ, ಪ್ರ ninety nine point nine percent change ಮಾಡ್ಬೋದು, ಇನ್ನು ಪಾಯಿಂಟ್ ಒನ್ ಪರ್ಸೆಂಟ್ ಆಗಲ್ಲ. ಹಾಗಾಗಿ ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಖಂಡಿತವಾಗೂ ಫೋನ್ ಮಾಡಿ, ನಾನು ಬಂದು ಅದೇನಿದೆಯೋ ಸರಿಪಡಿಸೋ ಕೆಲಸ ಅಂತ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬಂದು ನಾನು ನಿಮ್ಮ ಜೊತೆಯಲ್ಲಿ ಜಾಯ್ನ್ ಆಗ್ತೀನಿ. ಓಕೆನಾ? ನಮಸ್ಕಾರ. ನಿಮಗೆ ಸಿಂಪಲ್ ಆಗಿ ನಮ್ಮನೆ ಹತ್ರ ಇರೋ ದೋಷನ ಒಂದು ರೂಪಾಯಿನೂ ಖರ್ಚು ಮಾಡ್ದಿರಾ ನಾವೇನಕ್ಕೆ ಸಾಲ ಮಾಡ್ತಾ ಇದ್ದೀರಿ, ಏನಕ್ಕೆ ಮನೇಲಿ ಗಲಾಟೆ ನಡೀತಾ ಇದೆ? ಮನೆಯಲ್ಲೇ ಅಂತಲ್ಲ, ನಾವು ಆಫೀಸ್ಗೆ ಹೋಗ್ತೀರಿ, ಅಲ್ಲೇನೋ ಒಂದು ಕಿರಿಕಿರಿ, ಇನ್ನೊಂದೇನೋ ಮನಸ್ತಾಪ, ವೆಹಿಕಲಲ್ಲಿ ಬರ್ತಾ ಇರ್ತೀರಿ, ಅಲ್ಲಿ ಯಾರೋ ಒತ್ತಿಸ್ತಾ ಅವನ ಮೇಲೆ ಗಲಾಟೆ ಏನಕ್ಕಾಗುತ್ತೆ? ದಕ್ಷಿಣ ಅಗ್ನಿಮೂಲೆಯಲ್ಲಿ ನೀರಿಡೋದ್ರಿಂದ ಆ ಥರ ಆಗ್ತಾ ಇರ್ತದೆ. ಅಗ್ನಿ ಅಂದರೆ ಏನು ಹೇಳ್ರಿ, ಬೆಂಕಿ. ಬೆಂಕಿ ಇರೋ ಜಾಗದಲ್ಲಿ ನೀರನ್ನು ಉಪಯೋಗಿಸ್ಬಾರ್ದು. ಹಾಗಾಗಿ ಇದನ್ನ ಮ್ಯಾಕ್ಸಿಮಮ್ ನಿಮ್ಮ ಮನೆಗಳ ಹತ್ರ ಚೆಕ್ ಮಾಡ್ಕೊಂತಾರೆ. ಮನೆಯಲ್ಲಿ ಏನೋ ಒಂದು ಸ್ವಲ್ಪ ರೇಗಾಡಿದ್ರು ಅಂದರೆ ಅಗ್ನಿಮೂಲೆ ಹೋಗಿ ನೋಡ್ರಿ, ಅಲ್ಲಿ ನೀರು ಇರುತ್ತೆ. ಚೆಲ್ಬಿಟ್ಟು ಬಂದ್ಬಿಟ್ಟು ಸೈಲೆಂಟ್ ಆಗ್ಬಿಟ್ರೆ ಅವರು ಸೈಲೆಂಟ್ ಆಗ್ಬಿಡ್ತಾರೆ, ಅದ್ರ ಮುಂದೆ ಇನ್ನೊಂದಿಲ್ಲ. ಇಷ್ಟು ಹೇಳ್ತಾ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ, ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ಯಾರೆಲ್ಲ ಅಗ್ನಿಮೂಲೆಯಲ್ಲಿ ಈಗ ಒಂದೊಂದು ಮನೆಯಲ್ಲಿ ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸ್ತಾ ಇರ್ತಾರೆ, ಪಾತ್ರೆ ಸಾಮಾನು ತೊಳಿತಾ ಇರ್ತಾರೆ, ಬಟ್ಟೆ ಒಗಿತಾ ಇರ್ತಾರೆ, ಅವ್ರಿಗೆಲ್ಲ ನಾವು ನಮ್ಮ ಮನೆಯವ್ರಿಗೆ ನಾವು ಹೇಳೋಕ್ಕಾಗಲ್ಲ, ಬೇರೆ ಮನೆಗೆ ಹೇಳ್ಬೋದು, ನಮ್ಮ ಮನೆಯವ್ರಿಗೆ ನಾವು ಹೇಳೋಕ್ಕಾಗಲ್ಲ. ಫಸ್ಟ್ ಅವ್ರಿಗೆ ಶೇರ್ ಮಾಡಿ, ಬೇರೆಯವ್ರಿಗೆ ಆಮೇಲೆ ನೋಡೋಣ. ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಳಿಗೆ ಇದನ್ನು ಶೇರ್ ಮಾಡಿ ನೋಡಲಿ. ನೀವೇ ಮನೆಯಲ್ಲಿ ಟಿ ವಿಯಲ್ಲಿ ಹಾಕ್ಬಿಟ್ಟು ಅದನ್ನ ನೋಡ್ಕೊಂಡು ಕುತ್ಕೊಳ್ಳಿ. ಅವಾಗ ನಿಮ್ಮ ಜೊತೆಲಿ ಅವ್ರು ಬಂದು ಕುತ್ಕೊಂತಾರಲ್ವ, ಅವಾಗ ಅವ್ರ ತಲೆಗೆ ಹೋಗುತ್ತೆ. ನಾವು ಹೇಳೋದೇ ಬೇಡ, ನಾವು ನೋಡ್ತಾ ಇದ್ರೆ ಅವ್ರು ನಮ್ಮ ಜೊತೆ ಊಟ ಮಾಡುವಾಗೋ ಟಿ ವಿ ನೋಡುವಾಗೋ ಈ ವಿಡಿಯೋನ ಹಾಕ್ಬಿಟ್ಟು ಬಿಟ್ಬಿಡಿ ಒಂದು ಎಂಟು ನಿಮಿಷ, ಆವಾಗ ಅವ್ರ ತಲೆ ಒಳಗಡೆ ಹೋಗುತ್ತೆ ಅಂತ ಹೇಳ್ತಾ, ಯಾರ್ಯಾರೋ ಅಗ್ನಿಮೂಲೆ ದಕ್ಷಿಣದಲ್ಲಿ ಬಾತ್ರೂಮ್ ಕಟ್ಟಿದ್ದಾರೆ, ಕಟ್ಟಬೇಕು ಅಂತಿದ್ದೀರಾ, ಈ ವಿಡಿಯೋನ ಅಬ್ಸರ್ವ್ ಮಾಡಿ, ಒಂದಲ್ಲ ಮೂರು ಸರಿ ನೋಡಿ. ಅದೇ ರೀತಿ ಯಾರಿಗೆಲ್ಲ ಸೈಟ್ ವಿಸಿಟಿಂಗ್, ಸರ್ ಎಷ್ಟೊಂದು ಜನ ಫೋನ್ ಮಾಡ್ತಾರೆ, ಸರ್ ಸೈಟ್ ವಿಸಿಟಿಂಗ್ ಬರ್ತೀರಾ ಅಂತ, ಖಂಡಿತವಾಗೂ ಬರ್ತೀರಿ, ಯಾವುದೇ ಊರಿರಲಿ ಬರ್ತೀರಿ.
ನಿಮ್ಗೆ ಯಾರಿಗೆಲ್ಲ ಬೇಕಿತ್ತು ಸೈಟ್ ವಿಸಿಟಿಂಗ್ ಫೋನ್ ಮಾಡಿ, ಖಂಡಿತವಾಗೂ ಒಂದು ಡೇಟ್ ಅಂತ ತೊಗೊಂಡು ಆ ಡೇಟಲ್ಲಿ ನಾನು ಬಂದೇ ಬರ್ತೀನಿ. ನಿಮ್ದು ಏನೇ ಪ್ರಾಬ್ಲಮ್ ಇರಲಿ ಚೇಂಜ್ ಮಾಡೋಕ್ಕಾಗಲ್ಲ ಅಂತಲ್ಲ, ಪ್ರ ninety nine point nine percent change ಮಾಡೋದು, ಇನ್ನು ಪಾಯಿಂಟ್ ಒನ್ ಪರ್ಸೆಂಟ್ ಆಗಲ್ಲ. ಹಾಗಾಗಿ ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಖಂಡಿತವಾಗೂ ಫೋನ್ ಮಾಡಿ, ನಾನು ಬಂದು ಅದೇನಿದೆಯೋ ಸರಿಪಡಿಸೋ ಕೆಲಸ ಅಂತ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬಂದು ನಾನು ನಿಮ್ಮ ಜೊತೆಯಲ್ಲಿ ಜಾಯ್ನ್ ಆಗ್ತೀನಿ. ಓಕೆನಾ? ನಮಸ್ಕಾರ.